ಗುಹೆಯ ರಹಸ್ಯ. ವಿನಯ್ ಮೊದಲ ಬಾರಿಗೆ ತನ್ನ ಹುಟ್ಟೂರಾದ ಕನಕಪುರಕ್ಕೆ ಕಾರಿನಲ್ಲಿ ಬರುತ್ತಾನೆ. ಹೀಗೆ ಬರುತ್ತಿರುವಾಗ ನಗರದಿಂದ ಸ್ವಲ್ಪ ದೂರದಲ್ಲಿ ಒಂದು ದಟ್ಟವಾದ ಕಾಡಿನಲ್ಲಿ ಏನೋ ಶಬ್ದ ಕೇಳಿಸಿತು. ಮನೆಗೆ ಬಂದು ಇದರ ಬಗ್ಗೆ ಅವನ ಅಜ್ಜಿಯ ಬಳಿ ವಿಚಾರಿಸುತ್ತಾನೆ. ಆಗ ಅಜ್ಜಿ, ಯಾವತ್ತೂ ರಾತ್ರಿಯ ಸಮಯದಲ್ಲಿ ಆ ಕಾಡಿನ ಹತ್ತಿರ ಹೋಗಬೇಡಿ, ರಾತ್ರಿಯ ಸಮಯದಲ್ಲಿ ಯಾರೋ ಅಳುತ್ತಿರುವ ಶಬ್ದ ಬರುತ್ತದೆ. ತುಂಬಾ ವರ್ಷಗಳ ಹಿಂದೆ ನಮ್ ಊರಿನ ಒಬ್ಬ ವ್ಯಕ್ತಿ ಕಾಡಿಗೆ ಹೋದವನು ಹಿಂತಿರುಗಿ ಬರಲೇ ಇಲ್ಲ. ಆದ್ದರಿಂದ ಊರಿನವರು ಎಲ್ಲರೂ ಭಯಪಡುತ್ತಾರೆ, ಯಾರೂ ಅಲ್ಲಿಗೆ ಹೋಗುವ ಧೈರ್ಯ ಮಾಡಲ್ಲ, ನೀವು ಸಹ ಅಲ್ಲಿಗೆ ಹೋಗಬಾರದೆಂದು ಅಜ್ಜಿ ಹೇಳುತ್ತಾರೆ. ಈ ವಿಷಯ ಕೇಳಿಸಿಕೊಂಡ ವಿನಯ್ಗೆ ಏನೋ ಸರಿ ಇಲ್ಲ, ಇಲ್ಲಿ ಬೇರೇನೋ ನಡೀತಿದೆ ಎಂದು ಅನಿಸುತ್ತದೆ. ಹೇಗಾದರೂ ಮಾಡಿ ಸತ್ಯ ತಿಳಿಯಬೇಕು ಎಂಬ ಕಾರಣಕ್ಕೆ ಅವನು ಅಲ್ಲಿಗೆ ಹೋಗ್ಬೇಕೆಂಬ ನಿರ್ಧಾರ ಮಾಡುತ್ತಾನೆ. ಮರುದಿನ ರಾತ್ರಿ ತನ್ನ ತಮ್ಮ ಅಜಯ್ ಜೊತೆ ಕಾಡಿಗೆ ಹೋಗುತ್ತಾನೆ. ಕಾಡಿನೊಳಗೆ ತುಂಬಾ ಕತ್ತಲು, ಅಲ್ಲಿಂದ ವಿಚಿತ್ರವಾದ ಸದ್ದು ಕೇಳಿ ಬರುತ್ತಿತ್ತು. ಹಾಗೆ ಮುಂದೆ ಹೋಗುತ್ತಿರುವಾಗ ಅಲ್ಲಿ ಅವರಿಗೆ ದೊಡ್ಡದಾದ ಗುಹೆ ಕಾಣಿಸುತ್ತೆ. ಆ ಗುಹೆಯಿಂದ ವಿಚಿತ್ರವಾಗಿ ಅಳುವ ಶಬ್ದ ಕೇಳಿಸುತ್ತದೆ. ಅಜಯ್ ಭಯಪಟ್ಟು, ಬಾ ಅಣ್ಣ, ಮನೆಗೆ ಹೋಗೋಣ, ಇಲ್ಲಿ ನಾವಿದ್ದರೆ ನಮಗೆ ಅಪಾಯವಾಗಬಹುದು ಎನ್ನುತ್ತಾನೆ. ಆಗ ವಿಜಯ್, ಇಲ್ಲ, ನಾನು ಬರೋದಿಲ್ಲ, ಇಲ್ಲಿ ಏನೋ ರಹಸ್ಯವಿದೆ, ಹೋಗಿ ನೋಡಲೇಬೇಕು ಎಂದು ಆ ಗುಹೆ ಒಳಗೆ ಹೋಗುತ್ತಾನೆ. ಗುಹೆ ಒಳಗೆ ತುಂಬಾ ಕತ್ತಲೆ ಇತ್ತು. ಅಲ್ಲೇ ಇದ್ದ ಮರದ ಹಿಂದಿನಿಂದ ಒಂದು ಧ್ವನಿ ಕೇಳಿಬಂತು. ನೀವಿಲ್ಲಿ ಏನು ಮಾಡುತ್ತಿರುವಿರಿ ಎಂದು. ಅದನ್ನು ಕೇಳಿದ ತಕ್ಷಣ ಅವರಿಬ್ಬರು ಹಿಂದೆ ತಿರುಗಿ ನೋಡುತ್ತಾರೆ. ಅದೇ ಊರಿನ ಒಬ್ಬ ವ್ಯಕ್ತಿ, ಅವನ ಹೆಸರು ರಘು ಅಂತ. ಅವನು ಸಿಟ್ಟಿನಿಂದ, ಈ ಗುಹೆ ತುಂಬಾ ಅಪಾಯಕಾರಿಯಾಗಿದೆ, ನೀವು ಇಲ್ಲಿಂದ ಹೊರಡಿ ಬೇಗ ಎಂದು ಹೇಳಿ ರಘು ಹೊರತು ಹೋಗುತ್ತಾನೆ. ವಿನಯನಿಗೆ ರಘು ಮೇಲೆ ಅನುಮಾನವಿತ್ತು, ಏನೋ ವಿಷಯ ಮುಚ್ಚಿಡುತ್ತಿದ್ದಾನೆಂದು. ಆದ್ದರಿಂದ ಅವರಿಬ್ಬರೂ ರಘು ಹಿಂದೆಯೇ ಹಿಂಬಾಲಿಸುತ್ತಾ ಹೋದರು. ಸ್ವಲ್ಪ ಮುಂದೆ ಹೋದಂತೆ ರಘು ಯಾರಿಗೂ ತಿಳಿಯದ ಒಂದು ಗುಪ್ತ ರಸ್ತೆಯಲ್ಲಿ ಹೋಗುತ್ತಾನೆ. ಅಲ್ಲಿಯೇ ಮುಂದೆ ಒಂದು ಪಾಳುಬಿದ್ದ ಮನೆ ಇರುತ್ತದೆ. ಅಲ್ಲಿ ರಘು ಬೇರೆ ಯಾರೋ ವ್ಯಕ್ತಿಯೊಂದಿಗೆ ಮಾತನಾಡುತ್ತಾ ಇರುತ್ತಾನೆ. ಆಗ ವ್ಯಕ್ತಿ ಎಲ್ಲಾ ಸಾಮಾನನ್ನು ಎಲ್ಲಿ ಇಡು, ಯಾರೂ ಇಲ್ಲಿಗೆ ಬರಬಾರದು ಮತ್ತು ಯಾರಿಗೂ ಗೊತ್ತಾಗಬಾರದು ಎಂದು ಹೇಳುತ್ತಿರುತ್ತಾನೆ. ಈ ಮಾತು ವಿನಯ್ ಕಿವಿಗೆ ಬೀಳುತ್ತೆ. ಆಗ ವಿನಯ್ಗೆ ತಿಳಿಯುತ್ತದೆ, ಊರಿನಿಂದ ವಸ್ತುಗಳನ್ನು ಕಳ್ಳತನ ಮಾಡಿ ಇಲ್ಲಿ ಈ ಗುಹೆ ಒಳಗೆ ತಂದು ಇರಿಸುತ್ತಾರೆ ಎಂದು. ನಂತರ ವಿನಯ್ ಪೊಲೀಸ್ಗೆ ಕರೆ ಮಾಡಿ ಇಲ್ಲಿನ ವಿಷಯವನ್ನು ತಿಳಿಸುತ್ತಾನೆ.